ಮನು ಆರ್ವಿ ಮೂರನೇ ಮೂರನೇ ವಾರ್ಡ್ ಓಬ್ದನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆ, ಸ್ಪರ್ಧೆ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಹತ್ತೊಂಬತ್ತು ವಾರ್ಡು ಎಲ್ಲ ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ಈಗ ಪಟ್ಟಣ ಪಂಚಾಯತಿಯಲ್ಲಿ ಗೆಲ್ತೀವಿ ಅಂತ ಹೇಳ್ಬಿಟ್ಟು, ಆಮೇಲೆ ಎಲ್ಲ ಒಮ್ಮತದಿಂದ ಎಲ್ಲ ಒಗ್ಗಟ್ಟಿಂದ ಓದ್ತೀವಿ. ಎಲ್ಲ ಮುಖಂಡರುಗಳು ವಿಶ್ವಾಸಕ್ಕೆ ತಗೊಂಡು ಹತ್ತೊಂಬತ್ತು ಹತ್ತೊಂಬತ್ತು ಪಟ್ಟಣ ಪಂಚಾಯತಿ ಕೈ ಹಿಡಿತೀವಿ ಅಂತ ಹೇಳಿ. ಓಬ್ದನಹಳ್ಳಿಯಲ್ಲಿ ಆಲ್ಮೋಸ್ಟ್ ಕೆಲಸ ಆಗಿದೆ ಮತ್ತು ಮೇನ್ ವೆರಿ ಇಂಪಾರ್ಟೆಂಟು ರಸ್ತೆ ಇಲ್ಲ. ಎಲ್ಲ ನಮ್ಮ ಮಹೇಶ್ ಅಣ್ಣವರು ಮುಖಂಡರು, ಲೋಕಲ್ ಮುಖಂಡರುಗಳು ರಸ್ತೆ ಸಮಸ್ಯೆ ಹೇಳಿದ್ದಾರೆ, ನೀರ್ ಸಮಸ್ಯೆ ಹೇಳಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಆ ಗ್ರಾಮದಲ್ಲಿ ಏನೇನು ಸಮಸ್ಯೆ ಐತೆ ಎಲ್ಲ ಬಗೆಹರ್ಸಕ್ಕೆ ಪ್ರಯತ್ನ ಬೀಳ್ತೀವಿ.
ಮಿನಿಸ್ಟರ್ ಸಹ ನಿಮ್ಮ ಜೊತೆ ಸಂಬಂಧ ಒಳ್ಳೇದಿದೆ. ಅದನ್ನ ಯಾವ ರೀತಿ ನೀವು ಕ್ಷೇತ್ರದ ಅಭಿವೃದ್ಧಿ ಬಳಸ್ಕೊಳ್ತೀರಾ?
ಅಭಿವೃದ್ಧಿ ಪಡ್ಸಕ್ಕೆ ಏನ್ ಬೇಕು ಎಲ್ಲ ಸಾಹೇಬ್ರ ಕಡೆಯಿಂದ ತುಂಬ.
ನಮಸ್ತೆ, ನಾವು ಓಬ್ದಿನಹಳ್ಳಿ ಪರವಾಗಿ ಮನು ಅವ್ರನ್ನ ಆಯ್ಕೆ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಓಬ್ದಿನಹಳ್ಳಿ ಅಭಿವೃದ್ಧಿಗಾಗಿ ಇವರು ಪಣ ತೊಟ್ಟಿದ್ದಾರೆ. ಇವ್ರನ್ನ ಗೆಲ್ಸ್ಕೊಂಬರೋದು ನಮ್ಮ ಕರ್ತವ್ಯ. ಮುಂದೆ ಏನು ಈಗ ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಡೆಯೋದ್ರಿಂದ ಹತ್ತೊಂಬತ್ತು ವಾರ್ಡ್ಗಳಲ್ಲಿ ಎಲೆಕ್ಷನ್ ನಡೀತಾ ಇದೆ. ಹತ್ತೊಂಬತ್ತು ಕಾಂಗ್ರೆಸ್ ಪರವಾಗಿದೆ. ಮುಂದೆ ಚುಕ್ಕಾಣಿ ಹಿಡಿಯೋದು ಕಾಂಗ್ರೆಸ್ ಪಕ್ಷನೇ ಆಗಿರುತ್ತದೆ. ಪಟ್ಟಣ ಪಂಚಾಯತಿ ಮುಂದೆ ಅಭಿವೃದ್ಧಿ ಹೊಂದೋದ್ರಲ್ಲಿ ಕಾಂಗ್ರೆಸ್ ಕೈ ಜೋಡಿಸ್ತದೆ ಅನ್ನೋ ಒಂದು ಭರವಸೆ ಇದೆ.
ಅಂದ್ರೆ ಅಲ್ಲಿನ ವಾರ್ಡ್ ಸಮಸ್ಯೆಗಳ ಬಗ್ಗೆ ಆ ಅಭ್ಯರ್ಥಿಗೆ ಹೇಳಿದ್ದೀರಾ? ನೀವೇನ ಮನವಿ ಮಾಡಿದ್ದೀರಾ?
ಆ, ಹೇಳಿದ್ದೀರಿ. ಮ- ಇವ್ರಿಗೂ ಇವ್ರಿಗೂ ಮರ ಮನವಿ ಮಾಡಿದ್ದೀರಿ.
ಏನ್ ಹೇಳಿ
ರಸ್ತೆ ಆಗ್ಬೋದು, ಚರಂಡಿ ವ್ಯವಸ್ಥೆ, ಮತ್ತೆ ಈ ಕರೆ ವಿದ್ಯುತ್, ಇವೆಲ್ಲ ಮೇಯ್ನು ಸಮಸ್ಯೆಗಳೇನಿದೆಯೋ ಅವೆಲ್ಲ ತಿಳಿಸಿದ್ದೀರಿ. ಮುಂದಿನ ದಿನಗಳಲ್ಲಿ ಅವರು ನಮಗೆ ಸಹಕಾರ ಮಾಡ್ತಾರೆ. ಅದರಿಂದ ನಾವು ಅವ್ರನ್ನ ಈ ಸರಿ ಗೆಲ್ಲಿಸೋದಕ್ಕೆ ಏನು ಬೇಕಾದೆಲ್ಲ ಸಹ ಸಹಕಾರ ಕೊಟ್ಟಿದ್ದೀರಿ. ಅದೇ ರೀತಿ ಸಹಕಾರ ಕೊಡ್ತಾನೆ ಇರ್ತೀರಿ. ಊರಿನ ಜನ ಅಭಿವೃದ್ಧಿ ಅಭಿವೃದ್ಧಿಗೋಸ್ಕರ ಅವರು ಶ್ರಮಿಸ್ತಾರೆ ನಮ್ಗೆ.
ಅಭ್ಯರ್ಥಿ ಬಗ್ಗೆ ಜನಗಳ ಬಗ್ಗೆ ಮಾತಾಡಿದ್ರ? ಅವರಿಂದ ಏನು ಫೀಡ್ಬ್ಯಾಕ್ ಬರ್ತಾ ಇದೆ?
ಎಲ್ಲ ನಮ್ಮದು ಮೊದಲಿನ ಮೊದಲಿನಿಂದಲೂ ಓಬ್ದಿನಹಳ್ಳಿ ಕಾಂಗ್ರೆಸ್ ಪಕ್ಷದ ತಳಹದಿ. ಇವ ಯಾವುದೇ ಎಲೆಕ್ಷನ್ ತಗೊಂಡ್ರು ಓಬ್ದಿನಹಳ್ಳಿಯಲ್ಲಿ ಕಾಂಗ್ರೆಸ್ಸೇ ಮುಂದೆ ಇದೆ. ಈಗಲೂ ಕಾಂಗ್ರೆಸ್ಸೇ ಗೆಲ್ಲುತ್ತೆ, ಅದು ಭರವಸೆ ಕೊಡ್ತೀವಿ ನಾವು.
ನಿಮ್ಮ ಹೆಸರು?
ಮಹೇಶ್.